Hi friends, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತಲ್ಲ ಅದನ್ನು ಕ್ಲಿಕ್ ಮಾಡಿ. ನನ್ನ ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರ್ತವೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ. ಫ್ರೆಂಡ್ಸ್, ಇವತ್ತಂತೂ ನಾನು ಯಾವುದೇ ರೀತಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ಏಕೆಂದರೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಬೇಜಾರಿಗೆ ಕಾರಣ ಏನು ಅಂದರೆ ನಮ್ಮದು ಹಕ್ಕಿ ಸತ್ತೋಗ್ಬಿಡ್ತು ಫ್ರೆಂಡ್ಸ್. ಅದು ಪಾಪ ಹೆಗ್ಗಣನೋ ಏನೋ ಬಂದು ಸಾಯಿಸ್ಬಿಟ್ಟೈತೆ ನೈಟು. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಬೆಳಗ್ಗೆ ನಿನ್ನೆ ನೈಟು ನಾನು ವೀಡಿಯೋಸ್ ಎಲ್ಲ ಮಾಡಿ, ಎಡಿಟ್ ಮಾಡಿ, ವಾಯ್ಸ್ ಓವರ್ ಕೊಟ್ಟು ಮತ್ತು ಅದನ್ನು ಅಪ್ಲೋಡ್ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಒನ್ ಓ ಕ್ಲಾಕ್ ಆಯಿತು. ಆ ಒನ್ ಓ ಕ್ಲಾಕ್ ಮಲ್ಕೊಳ್ಳೋಕೆ ಹೋಗ್ಬೇಕಾದ್ರೆ ಒಂದು ಸಲ ನೋಡ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗಿ ನೋಡ್ಬಿಟ್ಟು ಬಂದೆ. ಚೆನ್ನಾಗಿ ಎರಡು ಹಕ್ಕಿಗಳು ಆಟ ಆಡಿಕೊಂಡು ಮಲ್ಕೊಂಡು ಆಟಾಡ್ತಿದ್ವು, ಮಲ್ಕೊಂಡಿರಲಿಲ್ಲ ಅವು. ಸರಿ ಆಯಿತು ಅಂದ್ಬಿಟ್ಟು ಕರೆಂಟ್ ಹಾಕಿದ್ನಲ್ಲ, ಎಚ್ಚರ ಆಯ್ತೇನೋ ಆಟಾಡ್ತಿದ್ವು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಮಲ್ಕೊಂಡೆ ನಾನು ಬಂದು. ಬೆಳಗ್ಗೆ ಎದ್ದು ನೋಡಿ ಇಷ್ಟು ನೋ ಹೋಗಿ ನೋಡೋ ಅಷ್ಟರಲ್ಲಿ ಒಂದು ಹಕ್ಕಿ ಸತ್ತೋಗ್ಬಿಟ್ಟಿದೆ. ಇನ್ನೊಂದು ಹಕ್ಕಿ ಪಾಪ ಹೋಗಿ ಸೈಲೆಂಟಾಗಿ ಕುತ್ಕೊಬಿಟ್ಟೈತೆ ಪಾಪ. ಅದು ಅದಕ್ಕೂ ಜೊತೇಲಿರೋರು ಯಾರಾದರೂ ಏನಾರು ಆದರೆ ಮನುಷ್ರಿಗೆ ಹೆಂಗೆ ನೋವಾಗುತ್ತೆ, ಪ್ರಾಣಿ ಪಕ್ಷಿಗಳಿಗೂ ಹಾಗೆ ನೋವಾಗುತ್ತಲ್ಲ ಫ್ರೆಂಡ್ಸ್. ಅದೇ ಥರ ಅದಕ್ಕೂ ಆಗಿತ್ತೇನೋ ಪಾಪ. ಒಂದು ಸೈಡಲ್ಲಿ ಕುತ್ಕೊಬಿಟ್ಟಿತ್ತು. ಎರ ಇಷ್ಟು ದಿನ ಯಾವಾಗಲೂ ಎದ್ದಿದ ತಕ್ಷಣ ಹೋಗಿ ನೋಡ್ತಿದ್ವಿ. ನನ್ನ ಮಗ ಅಂತೂ ತುಂಬ ಹಚ್ಕೊಂಡಿದ್ದ, ಪಾಪು ಪಾಪು ಅಂತ ಹೋಗಿ ಮಾತಾಡಿಸ್ಕೊಂಡಿರ್ತಿದ್ದ. ಇವತ್ತಂತೂ ಎಷ್ಟು ಸಲ ಹೇಳಿದ್ದೀನೋ, ಅಮ್ಮ ಪಾಪು ಇಲ್ಲ, ಅಮ್ಮ ಪಾಪು ಊಟ ತಿಂತಾಯಿಲ್ಲ, ಅಮ್ಮ ಊಟ ತಿಂತಾಯಿಲ್ಲ, ತಾಚಿ ಮಾಡ್ತೈತೆ, ಊಟ ತಿಂತಾಯಿಲ್ಲ, ತಾಚಿ ಮಾಡ್ತೈತೆ ಅಂತ ಯಾವಾಗಲೂ ಹೋಗಿ ನೋಡೋದು, ಅಮ್ಮ ಪಾಪು ಇಲ್ಲ ಅಂತ ಹೇಳೋದು, ಹಿಂಗೆ ಮಾಡ್ತಿದ್ದ. ಪಾಪ ಅವನಿಗಂತೂ ತುಂಬ ಬೇಜಾರಾಗ್ಬಿಟ್ಟೈತೆ. ಫ್ರೆಂಡ್ಸ್, ಈ ಹಕ್ಕಿ ಬಂದು ನಮ್ಮ ಹಸ್ಬೆಂಡ್ಗೆ ಗಾಡಿನಲ್ಲಿ ಸಿಕ್ಕಿತ್ತು. ನಮ್ಮ ಹಸ್ಬೆಂಡು ತೊಗೊಂಡು ಬಂದಿದ್ದರು ಮನೆಗೆ, ಹೊರ್ಗಡೆ ಬಿಟ್ಬಿಟ್ರೆ ಕಾಗೇನೋ ಹದ್ಗಳು ಯಾವುದಾದ್ರೂ ತಿಂದಾಕ್ಬಿಡ್ತವೆ ಅಂತ. ಬಟ್ ವಿಂಡೋಸ್ ಎಲ್ಲ ತೆಗ್ದಿದ್ರಂತೆ, ಆದರೂ ಹೋಗಿಲ್ಲ ಅದು. ನಮ್ಮ ಹಸ್ಬೆಂಡ್ ಜೊತೆಲೇ ಇತ್ತು. ಹೋಗ್ತಿಲ್ವಲ್ಲ ಅಂದ್ಬಿಟ್ಟು ಮನೆಗೆ ತೊಗೊಬಂದಿದ್ರು. ಅದ್ರ ಜೊತೆ ಇನ್ನೂ ಒಂದು ಹಕ್ಕಿ ಬೇಕಲ್ಲ ಅಂದ್ಬಿಟ್ಟು ಇನ್ನೊಂದು ಹಕ್ಕಿನ ತೊಗೊಬಂದಿದ್ರು. ಅದನ್ನೇ ಏನು ಮಾಡಿದ್ವಿ ಫ್ರೆಂಡ್ಸ್, ಒಂದಿನ ಹಿಂಗೆ ಹೊರ್ಗಡೆ ಬಿಟ್ಟಿದ್ವಿ. ಹಾರಾಡ್ಕೊಂಡು ಆಟ ಆಡಿಬಿಟ್ಟು ಮತ್ತೆ ಬೋನೊಳಗಡೆ ಬಂದು ಕುತ್ಕೊಂತು. ಮತ್ತೆ ಇನ್ನೊಂದು ದಿನ ಹಂಗೆ ಮಾಡಿದ್ವಿ, ಬಂದು ಬರುತ್ತೇನೋ ಅಂತ. ಅದೇನು ಮಾಡ್ತು ಅಂದರೆ ಬಂದಿಲ್ಲ, ಹಾರ್ಕೊಂಡು ಹೊಂಟೋಯ್ತು. ಸರಿ ಅಂದ್ಬಿಟ್ಟು ಇದ್ರ ಜೊತೆಗೆ ಇನ್ನೊಂದು ಹಕ್ಕಿ ಬೇಕಲ್ಲ ಅಂದ್ಬಿಟ್ಟು ಇನ್ನೊಂದು ಹಕ್ಕಿ ತಂದ್ವಿ ಹೋಗಿ. ನಮ್ಮ ಹಸ್ಬೆಂಡ್ಗೆ ಸಿಕ್ಕಿದ್ದಿದ್ದು ಹೆಣ್ಣು ಹಕ್ಕಿ.
ಗಂಡಕ್ಕಿ ತಂದ್ವಿ. ಅದಾದ ಅದು ಹಾರ್ಕೊಂಡು ಹೊಂಟೋಯ್ತು. ಇನ್ನೊಂದು ಬೇಕಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಗಂಡಕ್ಕಿ ತಂದ್ವಿ. ಅದೇನು ಮಾಡ್ತು ಅಂದರೆ ಫ್ರೆಂಡ್ಸ್, ನೈಟ್ ನೈಟೇ ಅದು ಬೋನ್ದು ಈ ಬಾಗಿಲು ಬರುತ್ತಲ್ಲ, ಆ ಡೋರು ಸ್ವಲ್ಪ ಲೂಸ್ ಇತ್ತು. ಅದನ್ನು ಅದೇ ಎತ್ತುತ್ತೋ ಯಾವ್ದು ಎತ್ತುತ್ತೋ ಗೊತ್ತಿಲ್ಲ. ಬಟ್ ನೈಟು ಇಂದ ಬೆಳಿಗ್ಗೆ ಎದ್ದು ನೋಡಿ, ನೈಟಲ್ಲಿತ್ತು, ಬೆಳಗ್ಗೆ ಎದ್ದು ನೋಡೋ ಅಷ್ಟ್ರಲ್ಲಿ ಅದು ಇರಲಿಲ್ಲ, ಅದು ಹಾರ್ಕೊಂಡು ಹೊಂಟೋಗಿತ್ತು. ಸರಿ ಇದು ಒಂದೇ ಐತಲ್ಲ ಅಂತ ಮತ್ತೆ ಒಂದು ಹಕ್ಕಿ ತಂದ್ವಿ. ಅದೇ ಇದು ಲಾಸ್ಟ್ನೇದಿದು. ಬಟ್ ಈ ಹಕ್ಕಿ ಉಳ್ಕೊಂತು. ಫೈನಲ್ ಆ ಹಕ್ಕಿನೇ ಸತ್ತೋಯ್ತು. ನಮ್ಮ ಹಸ್ಬೆಂಡ್ಗೆ ಸಿಕ್ಕಿತ್ತಲ್ಲ ಅದು ಸತ್ತೋಯ್ತು. ಸುಮ್ ನನಗೆ ಅವೆರಡು ಹಕ್ಕಿ ಹೋದಾಗೂ ನನಗೆ ಅಷ್ಟು ಬೇಜಾರಾಗಿಲ್ಲ ಫ್ರೆಂಡ್ಸ್. ಇದು ನನಗೆ ತುಂಬ ಅಂದರೆ ತುಂಬಾ ಬೇಜಾರಾಗ್ತಿದೆ. ಹೇಳ್ಕೊಳಕ್ಕಾಗ್ತಿಲ್ಲ, ಅಷ್ಟು ಬೇಜಾರಾಗ್ತಿದೆ. ಮಣ್ಣು ಮಾಡಬೇಕು, ಇನ್ನೂ ಮಾಡಿಲ್ಲ. ಆಮೇಲೆ ಹೋಗಿ ಕೆಳಗಡೆ ಹೋಗಿ ಮಾಡಿಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಅದು ಹಕ್ಕಿ ಒಂದು ಸಲ ಡೋರ್ ಎತ್ಬಿಟ್ಟು ಒಂದು ಹಕ್ಕಿ ಹಾರೊಟ್ಟೋಗಿತ್ತಲ್ವ, ಅದಕ್ಕೆ ನಾನು ಬಟ್ಟೆ ಒಣಗಾಕ್ತೀವಲ್ಲ ಕ್ಲಿಪ್ಸು, ಅದೆಲ್ಲ ಟೈಟಾಗಿ ಹಾಕ್ಬಿಟ್ಟು ಯಾ ಹಕ್ಕಿ ಎತ್ತಿ ಎತ್ತಿದ್ರೆ ಓಪನ್ ಆಗಬಾರ್ದು ಡೋರು ಅಂದ್ಬಿಟ್ಟು ಅದೆಲ್ಲ ಕ್ಲಿಪ್ಸೆಲ್ಲ ಹಾಕಿಟ್ಟಿದ್ದೆ. ಬಟ್ ಆ ಕ್ಲಿಪ್ಸೆಲ್ಲ ಹೆಚ್ಚಾಡ್ತಿದ್ವು, ಮತ್ತು ಬೋನೆಲ್ಲ ಕೆಳಗಡೆ ಬಿದ್ದೋಗಿತ್ತು, ಅಕ್ಕಿ ಎಲ್ಲ ಹೋಗಿ ಕೆಳಗಡೆ ಎಲ್ಲ ಬಿದ್ದೋಗಿತ್ತು. ಬಟ್ ಏನೋ ಹೆಗ್ಣನೋ ಏನೋ ಬಂದುಬಿಟ್ಟಿದೆ. ಯಾವತ್ತೂ ಬರ್ತಾಯಿರಲಿಲ್ಲ ನಮ್ಮ ಬಾಲ್ಕನಿಗೆ ಹೆಗ್ಣ. ಅದು ಹೆಂಗೆ ಹೆಗ್ಣ ಬಂದಿತ್ತು, ಏನು ಬಂದಿತ್ತು ನಿಜವಾಗ್ಲೂ ಗೊತ್ತಿಲ್ಲ. ಬಂದು ಸಾಯಿಸ್ಬಿಟ್ಟೈತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಬೇಜಾರಾಗ್ತಿದೆ. ಅವೆರಡು ಹಾರೋಗಿದ್ದಕ್ಕೆ ನನಗೇನು ಬೇಜಾರಾಗ್ತಿಲ್ಲ. ಹೆಂಗೋ ಹಾರೋಗಿ ಹೆಂಗೋ ಜೀವನ ಮಾಡ್ಕೊತವೆ ಬಿಡು ಅಂತ ಸುಮ್ಮನೆ ಆಗಿದ್ದೆ. ಬಟ್ ಇದು ತುಂಬ ಅಂದರೆ ತುಂಬಾ ಬೇಜಾರಾಗ್ತಿದೆ. ಇದಾದಮೇಲೆ ಬೇಜಾರಾಗ್ತಿದೆ ಅಂದ್ಬಿಟ್ಟು ಏನೂ ಕೆಲಸ ಮಾಡಿಲ್ಲ. ಟಿಫಿನ್ ಮಾಡಿ ತಿಂದುಬಿಟ್ಟು ನನ್ನ ಮಗನಿಗೂ ತಿನ್ನಿಸ್ಬಿಟ್ಟು ನಮ್ಮ ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ರು. ಬೇಜಾರಾಗ್ತಿತ್ತು. ಸರಿ ಅಂದ್ಬಿಟ್ಟು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಫ್ರೆಂಡ್ ಮನೆಗೆ ಹೋಗಿ ಕೂತಿರ್ಬೇಕಾದ್ರೆ ನನ್ನ ಮಗ ಮತ್ತು ನನ್ನ ಫ್ರೆಂಡ್ ಮಗ ತರಲೆ ತುಂಟಾಟಗಳು, ಅವ್ರು ಆಟ ಆಡೋದು, ಆಮೇಲೆ ಅವ್ರು ಜಗಳ <laughs> ಮಾಡೋದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನೆಲ್ಲ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಏನಾಗಿದೆ ಅಂದರೆ, ಯೂಟ್ಯೂಬ್ ವೀಡಿಯೋ ಮಾಡಬೇಕು ಅಂದರೆ ನಾವು ಕ್ಯಾಮ್ರಾನ ಸಿಕ್ಸ್ಟೀನ್ ಪಾಯಿಂಟ್ ನೈನ್ ಇಟ್ಕೊಂಡು ಮಾಡಬೇಕಿತ್ತು. ಬಟ್ ಅದೇನಾಗಿದೆ ಅಂದರೆ ಕ್ಯಾಮ್ರಾ ಫೋರ್ ಪಾಯಿಂಟ್ ಒನ್ಗೆ ಇದಾಗ್ಬಿಟ್ಟೈತೆ. ನಾನು ಯಾವಾಗಲೂ ಸಿಕ್ಸ್ಟೀನ್ ಪಾಯಿಂಟ್ ನೈನ್ಗೆ ಇಟ್ಬಿಟ್ಟಿದ್ದೆ. ಅದು ಹೆಂಗೆ ಫೋರ್ ಪಾಯಿಂಟ್ ಒನ್ ಆಯಿತು ಅಂತ ಗೊತ್ತಿಲ್ಲ. ನಾನು ನೋಡ್ಕೊಳ್ದಿರ ವೀಡಿಯೋಸ್ ಮಾಡಿಬಿಟ್ಟಿದ್ದೀನಿ, ಎಲ್ಲ ಇದಾಗ್ಬಿಟ್ಟಿದೆ ಫ್ರೆಂಡ್ಸ್. ಯೂಟ್ಯೂಬ್ಗೆ ವೀಡಿಯೋಸ್ಗಳು ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟೈತೆ. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಅದೊಂದು ಬೇಜಾರು, ಇದು ಎರಡೂ ತುಂಬ ಬೇಜಾರಾಗೋಯಿತು. ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡಿದ್ದೆ, ಹಿಂಗಾಗೋಯ್ತಲ್ಲ ಅಂತ. ಮತ್ತು ನಾನು ತರಕಾರಿ ಎಲ್ಲ ತರೋಕ್ಕೋಗಿದ್ದೆ, ಅದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ. ನನ್ನ ಮಗನ್ನ ವಾಕ್ ಕರ್ಕೊಂಡೋಗಿದ್ದೆ, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೆ. ಫ್ರೆಂಡ್ಸ್, ನನಗೆ ತುಂಬ ಬೇಜಾರಾಗೋಯಿತು ನಿಜವಾಗ್ಲೂ. ಯಾಕೆ ಹಿಂಗೆ ಇವತ್ತು ಯಾಕೆ ಹಿಂಗಾಗೋಯ್ತಲ್ಲ ಅಂತ ನೋಡ್ಕೊಂಡು ವಿಡಿಯೋ ಮಾಡ್ಕೋಬೇಕಾಗಿತ್ತು. ನನ್ನದೇ ತಪ್ಪೇನೋ ಗೊತ್ತಿಲ್ಲ. ನಾನು ಇಷ್ಟು ದಿನ ಇಷ್ಟು ದಿನ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ನೋಡ್ಕೊತಿದ್ದೆ ಯಾವ್ದು ಯಾವ ಇದರಲ್ಲಿದೆ ಅಂತ. ಬಟ್ ಇವತ್ತೇನು ನೋಡ್ಕೊಂಡಿದ್ದೀರ ಹಂಗೆ ವಿಡಿಯೋ ಮಾಡಿಬಿಟ್ಟು ಎಲ್ಲ ವೀಡಿಯೋಗಳನ್ನು ಡಿಲೀಟ್ ಮಾಡೋ ಥರ ಆಗೋಯಿತು.
ಎಡಿಟ್ ಮಾಡಿ ಎಡಿಟ್ ಮಾಡೋಕ್ಕೆ ಅಂತ ಕುತ್ಕೊಂಡಾಗಲೇ ಗೊತ್ತಾಗಿದ್ದು ನಾನು ಇದು ಫೋರ್ ಬೈ ಒನ್ಗೆ ಇದಾಗ್ಬಿಟ್ಟೈತೆ ಅಂತ. ಅಲ್ಲಿವರೆಗೂ ಗೊತ್ತೇ ಆಗಿಲ್ಲ ನನಗೆ. ವ ಎಲ್ಲ ಒಂದು ಹತ್ತು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಹತ್ತು ವೀಡಿಯೋಸೂ ಹಾಗೆ ಬಂದಿದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಸರಿ ಆಯಿತು ಬಿಡು ಅಂದ್ಬಿಟ್ಟು ನಾನೇ ನನಗೆ ನಾನೇ ಸಮಾಧಾನ ಮಾಡಿಕೊಂಡು, ವೀಡಿಯೋ ಹಾಕಿಲ್ಲ ಅಂದರೆ, ಒಂದಿನ ವೀಡಿಯೋ ಹಾಕಿಲ್ಲ ಅಂದರೆ ನೋಡು ಎರಡು ದಿನ ಹಾಕಿದ್ಲು ನೋಡು ಮೂರನೇ ದಿನಕ್ಕೆ ಸುಸ್ತಾಗ್ಬಿಟ್ಲು ಅಂತ ಅಂದ್ಕೊತಾರೆ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ. Thank you for watching friends. Love you all. Take care. Bye.
ನೋಡಿ, ಅವು ಹಕ್ಕಿ ಇಲ್ಲ ಅಂತ ಪಾಪ ಇದೊಂದೇ ಒಂದು ಹಕ್ಕಿ ಹೆಂಗೆ ಕೂತಿದೆ, ತುಂಬ ಬೇಜಾರಲ್ಲಿ ಕೂತಿದೆ. ಊಟನೂ ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ, ತುಂಬ ಅಂದರೆ ತುಂಬ ಬೇಜಾರಲ್ಲಿ ಕೂತಿದೆ. ಅದಕ್ಕೆ ಇವಾಗ ಒಳಗಡೆ ತಂದಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಹಕ್ಕಿ ಎಷ್ಟು ಬೇಜಾರಾಗ್ತಿದೆ ಅಂದರೆ ತುಂಬ ಅಂದರೆ ತುಂಬಾ ಬೇಜಾರಾಗ್ತಿದೆ ಸತ್ತೋಗಿರೋದಕ್ಕೆ. ಮೊಬೈಲ್ ನೋಡೋಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ತುಂಬ ಬೇಜಾರಾಗಿ ಯಾವುದೇ ರೀತಿ ವ್ಲಾಗ್ನ ಮಾಡೋಕ್ಕಾಗಿಲ್ಲ. ನಾಳೆ ವ್ಲಾಗ್ನ ಮಾಡಿ ಹಾಕ್ತೀನಿ friends. Thank you for watching. Love you all. Bye.